ಹ್ಞೂ ನರಸಿಂಹರಾಜ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ಸುಮಾರು ಎಪ್ಪತ್ತಾರು ಸಾವಿರ ಲೀಡ್ ಬಂದಿದೆಯಲ್ಲ ಅಲ್ಲಿ ಖಾಲಿ ಸೈಟಲ್ಲೆಲ್ಲರೂ ಕೂಡ ಹಿಂದೂಗಳ ಸೈಟಲ್ಲೂ ಕೂಡ ಮುಸಲ್ಮಾನರು ಓಟು ದಾಖಲಾಗಿದ್ದಾವೆ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಹಾಗಾದರೆ ಅಲ್ಲ ನಾನು ಈ ಆರೋಪ ಮಾಡ್ತಿರೋ ವ್ಯಕ್ತಿ ಜೀವನದಲ್ಲಿ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಗೆಲ್ಲುವ ಯೋಗ್ಯತೆಯೂ ಇಲ್ಲದೆ ಐದೇ ಚುನಾವಣೆಯಲ್ಲಿ ಸೋತಾನೆ ಹಿಂದೆ ಇಲ್ಲಿ ಚಾಮರಾಜದಲ್ಲಿ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು ನೂರು ವಾಟ್ ತಾಳೋಕ್ಕಾಗಿರಲಿಲ್ಲ ಆ ಮನುಷ್ಯ ಆರೋಪ ಮಾಡಲಿಕ್ಕೆ ಬರ್ತಾನೆ ಜನ ಈ ಮೈಸೂರಿನಲ್ಲಿ ಈ ಥರ ಈ ಕ್ಷುಲ್ಲಕವಾಗಿ ಮಾತಾಡೋವಂಥವ್ರು ಈ ಕೂಗುಮಾರಿಗಳು ಈ ಉದ್ದೇಶ ಸುದ್ದಿ ಇಲ್ಲದಿದ್ದಂಥವ್ರು ಅಪ್ರಮಾಣಿಕರನ್ನು ಗೆಲ್ಸಲ್ಲ ಅನ್ನೋದು ಸತತವಾಗಿ ಸಾಬೀತು ಮಾಡ್ಕೊಂಡು ಬಂದಿದ್ರೆ ಐದು ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿರುವಂತ ವ್ಯಕ್ತಿಯ ವ್ಯಕ್ತಿ ಮಾಡುವಂತ ಆರೋಪಕ್ಕೆ ನೀವು ಹೆಚ್ಚು ಒತ್ತನ್ನು ಕೊಡುವಂಥ ಅಗತ್ಯ ಇಲ್ಲ ಪ್ರಿಯಾಂಕಗೆ ಇನ್ನೊಂದ್ಸರಿ ಮಾತಾಡೋಣ ಪ್ರಿಯಾಂಕ ಪ್ರತಿನಿತ್ಯನೂ ಕೂಡ ನಾನು ಅವತ್ತು ಹೇಳಿದ್ದೆ ಅವರಿಗೆ ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಇಲಾಖೆ ಬಗ್ಗೆ ಒಂದು ಸರಿ ಮಾತಾಡಿ ಸರ್ ಮಾತಾಡಿ ಸಾರ್ ಅಲ್ಲಿ ಹೋಗ್ಬಿಟ್ಟು ಯಾರ ಶಾಲೆ ಮಕ್ಕಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಶಾಲೆ ಮಕ್ಕಳನ್ನೆಲ್ಲ ನಿಲ್ಲಿಸಿ ಇವ್ರನ್ನ ನೀವು ನರೇಗ ವರ್ಕರ್ಸು ಅಂತ ಹೇಳಿಬಿಟ್ಟು ಫೋಟೋ ತೆಗೆದುಬಿಟ್ಟು ಅಲ್ಲೂ ಕೂಡ ಮ್ಯಾಂಡೇಸನ್ನು ಕರಿತಾ ಇದ್ದಾರಲ್ಲ ಇದ್ರ ಬಗ್ಗೆ ರಾಜೀವ್ ಕೊಡುಚಿಯವರು ದಾಖಲೆ ಸಮೇತವಾಗಿ ಮೀಡಿಯಾಕ್ಕೆ ಮೀಡಿಯಾದ ಮುಂದೆ ಬಹಿರಂಗ ಮಾಡಿದರೂ ಅದಕ್ಕೆ ಉತ್ತರ ಕೊಡಲಿಲ್ಲ ಇನ್ನು ಅವರಪ್ಪ ಮಗ ಇಬ್ಬರೂ ಕೂಡ ಕಲಬುರಗಿಯನ್ನು ಎಷ್ಟು ವರ್ಷ ಅವರ ಅಪ್ಪ ಎಂಟು ಸಾರಿ ಎಮ್ ಎಲ್ ಎ ಆಗಿದ್ರು ಒಂದು ಸಾರಿ ಎಮ್ ಪಿ ಆದರು ಈಗ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಮಗ ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಆ ಕಲಬುರಗಿ ಸ್ಥಿತಿ ಇವತ್ತು ಹೆಂಗಾಗಿದೆ ಅಂತ ನೋಡಿ ಅಲ್ಲಿ ಏನೂ ಮಾಡಲಿಲ್ಲ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಅಂದರೆ ರಾಜ್ಯದಲ್ಲಿ ಲಾಸ್ಟಿಂದ ಸೆಕೆಂಡ್ನೇ ಪ್ಲಸ್ಸಲ್ಲಿ ಇರ್ತಾರವ್ರು ಕಡೆಯಿಂದ ಎರಡನೇ ಇರ್ತಾರೆ ಪ್ರತಿ ವರ್ಷನೂ ಇದೇ ಹಣೆ ಬರು ನಮ್ಮ ದೊ ದೊಡ್ಡ ಸಾಹೇಬ್ರ ಖರ್ಗೆ ಅವ್ರ ಮಗ ಅವ್ರ ಮಗನೂ ಕಾಲೇಜ್ ಓದಲಿಲ್ಲ ಅಲ್ಲಿರೋಂಥ ಮಕ್ಳುಗಳಿಗೂ ಕೂಡ ಒಳ್ಳೆಯ ಶಿಕ್ಷಣ ಸಿಗ್ತಾ ಇಲ್ಲ ಇದ್ರ ಬಗ್ಗೆ ಮಾತಾಡಿ ಸರ್ ಇದು ಬಿಟ್ಟು ಪ್ರತಿನಿತ್ಯ ನಿಮಗೆ ಸ ಸಿ ಸಂಬಂಧ ಪಡೆದಿದ್ದಂಥ ವಿಚಾರಗಳು ಪಠ್ಯೇತರ ವಿಚಾರಗಳ ಬಗ್ಗೆಯೇ ಜಾಸ್ತಿ ಮಾತಾಡ್ತಿದ್ದೀರಿ ಫಸ್ಟು ನಿಮ್ಮ ಕ್ಷೇತ್ರದ ಬಗ್ಗೆ ಅಲ್ಲೇನೋ ಹೋಗ್ಬಿಟ್ಟು ಏನೋ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ ಅದ್ರ ಬಗ್ಗೆ ಮಾತಾಡಿ ಸರ್ ಫಸ್ಟು ಆ ಎಸ್ ಎಲ್ ಸಿ ಮಕ್ಕಳನ್ನು ಎಲ್ಲರೂ ನಿಮ್ಮ ಥರದವ್ರು ಎಲ್ಲರಿಗೂ ನಿಮ್ಮ ಥರ ಒಂದು ಅವಕಾಶಗಳು ಸಿಗಲ್ಲ ಅಲ್ಲಿರುವಂಥ ಬಡ ಮಕ್ಕಳಿಗೆ ಒಂದು ಎಸ್ ಎಲ್ ಸಿ ಓದಿ ಪಿ ಯು ಸಿ ಓದಿ ಡಿಗ್ರಿ ಓದಬೇಕು ಆ ರಿಸಲ್ಟನ್ನ ಸರಿ ಮಾಡೋ ದೃಷ್ಟಿನಲ್ಲಿ ಸ್ವಲ್ಪ ನಿಮ್ಮ ಬುದ್ಧಿಯನ್ನು ಶ್ರಮವನ್ನು ವಿನಿಯೋಗ ಮಾಡಿ ಬೇರೆ ವಿಚಾರಗಳ ಬಗ್ಗೆ ಹಾಗಾಗಿ ಮಾತಾಡೋಕ್ಕೆ ಹೋಗ್ಬೇಡಿ ಸರ್ ನೀವೇನು ಎಲ್ಲದ್ರ ಬಗ್ಗೆ ಪರಿಣಿತ ಏನಲ್ಲ ನೀವು ರಾಮ ಉತ್ತರ ಕೊಟ್ಟಿದ್ದೀನಿ ತಪ್ಪಲ್ಲಪ್ಪ ನಿಮ್ಮ ಈಗ ನಿಮ್ಮ ಬಿಟ್ಟು ಬೇರೆ ಅದ್ರ ಬಗ್ಗೆನೇ ಮಾತಾಡ್ತಿರ್ತೀರಲ್ರಿ ಇಡಿ ಬಗ್ಗೆ ಯಾರು ಆರೋಪಿ ಈಗ ಎಲೆಕ್ಷನ್ ಕಮಿಷನ್ ಬಗ್ಗೆ ಆರೋಪ ಮಾಡಿದ್ರಿಂದೆ ಅವಾಗ ಎಲೆಕ್ಷನ್ ವಿನ್ನಿಂಗ್ ಮಷೀನ್ಸ್ ಅಂತ ಹೇಳಿದರು ಇ ವಿ ಎಮ್ಗಳಿಗೆ ಎಲೆಕ್ಷನ್ ಕಮಿಷನ್ ನೀವು ದಾಖಲೆ ಸಲ್ ಸಲ್ಲಿಸಿ ಅಂತ ಹೇಳಿದರು ಇ ವಿ ಎಮ್ಗಳು ಬಂದಾಗ ಮೊದಲು ಬಂದಾಗ ಯಾರು ಸರ್ಕಾರ ಇತ್ತು ಎಲೆಕ್ಷನ್ ಕಮಿಷನ್ನು ಸತತವಾಗಿ ನಿಪ್ ನಿಷ್ಪಕ್ಷಪಾತವಾಗಿ ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸ್ತಾ ಬಂದಿದೆ ಇ ವಿ ಎಮ್ಗಳ ಬಗ್ಗೆ ಆರೋಪ ಮಾಡೋರು ಗೆದ್ದಾಗೆಲ್ಲ ಪ ಒಳ್ಳೆಯದು ಅಂತ ಹೇಳ್ತಾರೆ ಸೋತಾಗೆಲ್ಲ ಅದ್ರ ಮೇಲೆ ಆರೋಪ ಮಾಡೋರು ಈಗ ಇ ಡಿ ಬಗ್ಗೆ ಆರೋಪ ಮಾಡ್ತಾರೆ ಹಿಂದೆ ಅಮಿತ್ ಶಾ ಅವ್ರು ಇರ್ಬೋದು ಮೋದಿಯವ್ರು ಇರ್ಬೋದು ಅವ್ರ ಮೇಲೆ ಏನೇನು ಸಿ ಬಿ ಐನ ಯಾರ್ಯಾವ ರೀತಿ ದುರ್ಬಳಕೆಯನ್ನು ಇವ್ರು ಮಾಡ್ಕೊಂಡಿದ್ರು ಅಂತ ಇಡೀ ದೇಶಕ್ಕೆ ಗೊತ್ತು ಈಗ ಮತ್ತೆ ಅದೇ ಏಜೆನ್ಸಿಗಳ ಬಗ್ಗೆ ಬಿ ಜೆ ಪಿ ದುರ್ಬಳಕೆ ಮಾಡ್ತಿದೆ ಅಂತ ಇವ್ರು ಆರೋಪ ಮಾಡ್ತಿರ್ತಾರೆ ನಾನು ಕೇಳೋದು ಎರಡೂ ಕಾಲು ವರ್ಷ ಆಯ್ತಲ್ಲ ಅವ್ರ ಇಲಾಖೆ ಬಗ್ಗೆ ನಮ್ಮ ಮಾಧ್ಯಮ ಇತರಲ್ಲೂ ಕೇಳ್ಕೊಳ್ತೀನಿ ಪ್ರಿಯಾಂಕ ಖರ್ಗೆ ಹತ್ರ ಅವ್ರ ಇಲಾಖೆ ಬಗ್ಗೆ ಒಂದು ನಾಲ್ಕು ಕ್ವಶನ್ ಕೇಳಿ ಸರ್